ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಹದಿನೈದು ಜನರ ಸ್ವಾಭಿಮಾನ ಪ್ಯಾನೆಲ್ ಆಯ್ಕೆಯಾದ ಎಲ್ಲ ನಿರ್ದೇಶಕರಿಗೆ ಶ್ರೀ ಗುರುಶಾಂತೇಶ್ವರ ಹಿರೇಮಠ ಹುಕ್ಕೇರಿಯಲ್ಲಿ ವಾದ್ಯ ಮೇಳದೊಂದಿಗೆ ಬರಮಾಡಿಕೊಂಡು ಗೌರವ ಸತ್ಕರಿಸಿದರು. ಶ್ರೀ ಶಭ್ರ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಎಲ್ಲ ನಿರ್ದೇಶಕರಿಗೆ ಆಶೀರ್ವದಿಸಿ, ಇನ್ನು ನಿಮ್ಮ ಜವಾಬ್ದಾರಿ ಹೆಚ್ಚಾಗಿದೆ, ಅದು ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗಬೇಕು ಎಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀ ರಮೇಶ್ ಕತ್ತಿ ಹಾಗೂ ಎಬಿ ಪಾಟೀಲ್, ಜನಪ್ರಿಯ ಶಾಸಕರಾದ ನಿಖಿಲ್ ಕತ್ತಿ ಹಾಗೂ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾರ್ಗದರ್ಶನದೊಂದಿಗೆ ನಾವೆಲ್ಲರೂ ನಿರ್ದೇಶಕರು ಕೂಡಿಕೊಂಡು ಕೆಲಸ ಮಾಡುತ್ತೇವೆ ಎಂದು ಪೃಥ್ವಿ ಕತ್ತಿ ಹಾಗೂ ವಿನಯ್ ಪಾಟೀಲ್ ಹೇಳಿದರು. ಹಾಗೂ ನಿರ್ದೇಶಕರಾದ ಶ್ರೀ ಕೆಂಪಣ್ಣ ಸಾತಪ್ಪ ಮುನ್ನೊಳ್ಳಿ ವಾಸೇದಾರ್ ಇವರಿಗೆ ಶ್ರೀ ವಿಠಲ್ ರುಕ್ಮಿಣಿ ಸಂತವಾರ್ಕರಿ ಮಂಡಳಿ ಹಜಾನಟ್ಟಿ ಹಾಗೂ ಎಲಿಮುನ್ನೋಳಿ ಮುಖಂಡರಿಂದ ಗೌರವ ಸನ್ಮಾನ ಹಾಗೂ ಅಭಿನಂದನೆ ಸಲ್ಲಿಸಿದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
ತಾನ್ ಪಂಚತತ್ವಾದಿನಾಯಕಾನ್ ಪಂಚಬ್ರಹ್ಮಮಯ ನೌಮಿ ಪಂಚಾಚಾರ್ಯನ್ ಜಗದ್ಗುರು. ಪ್ರಾತಸ್ಮರಣೀಯ ಗುರುದೇವರನ್ನ ಸ್ಮರಣೆ ಮಾಡ್ಕೋತಾ, ಇವತ್ತು ಮಾಜಿ ಸಚಿವರಾದ ಎ ಬಿ ಪಾಟೀಲ್ ಅವರ, ಮಾಜಿ ಸಂಸದರಾಗಿರ್ತಕ್ಕಂಥ ರಮೇಶ್ ಕತ್ತಿಯವರ, ಶಾಸಕರಾದ ನಿಖಿಲ್ ಕತ್ತಿಯವರ ಪರಿಶ್ರಮದ ಫಲ ನೀವೆಲ್ಲ ಹದಿನೈದು ಜನ ಆಯ್ಕೆಯಾಗಿದ್ದೀರಿ ಅನ್ನೋದನ್ನ ಅಭಿಮಾನಪೂರ್ವಕವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಯಾಕಂತಂದ್ರೆ ನೀವು ಮತ್ತೆ ಮುಂದೆ ಸಂಕೇಶ್ವರಕ್ಕೆ ಹೋಗ್ಬೇಕಾಗಿರೋದ್ರಿಂದ ಎಲ್ಲರಿಗೂ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಅಧಿಕಾರ ಅನ್ನೋದು ಒಂದು ಅವಕಾಶ. ಇದು ಜನರು ಈ ಅಧಿಕಾರವನ್ನ ಕೊಟ್ಟಾಗ ಅದನ್ನ ಸದ್ಬಳಕೆ ಮಾಡಿಕೊಳ್ಳುವಂತ ಕಾರ್ಯವನ್ನ ನಮ್ಮ ತಾಲೂಕು ಮೊದಲಿಂದನೂ ಮಾಡ್ಕೊಂತ ಬಂದಿದೆ, ಇನ್ನು ಮುಂದೂ ಮಾಡ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಪೃಥ್ವಿ ಕತ್ತಿಯವರು, ವಿನೋದ್ ಪಾಟೀಲ್ ಅವರು ಮಾತಾಡುವಾಗ ಒಂದು ಮಾತನ್ನ ಹೇಳಿದ್ರು. ನಮ್ದು ಕತ್ತಿ ಮನೆತನ ಮತ್ತು ಪಾಟೀಲ್ ಮನೆತನ ಬಹುಶಃ ನೆನಪಿಸ್ಕೊಳ್ತೀನಿ ನಾನು. ಒಂದ ತಾಲೂಕಿನೊಳಗ ಇಬ್ಬರಿಬ್ಬರು ಮಿನಿಸ್ಟರ್ ಆಗಿರುವ ಇತಿಹಾಸಗಳೇ ಇಲ್ಲ. ಆದ್ರೆ ಜೆ ಎಚ್ ಪಾಟೀಲ್ ಅವರಿದ್ದಾಗ ಇದೇ ಉಮೇಶ್ ಕತ್ತಿಯವರು ಮತ್ತು ಎ ಬಿ ಪಾಟೀಲ್ರು ಒಂದೇ ತಾಲೂಕಿನೊಳಗೆ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿ ಆಯ್ಕೆಯಾಗಿರುವ ಇತಿಹಾಸವನ್ನ ನೋಡ್ಕೊಂಡು ಬಂದಿದ್ದೇವೆ. ಅದಕ್ಕೆ ನಮ್ಮ ತಾಲೂಕು ಹೀಗೆ ಒಳ್ಳೆ ಕೆಲಸವನ್ನ ಮಾಡ್ಲಿ, ನೀವೇನ್ ಆಯ್ಕೆ ಆಗಿದ್ದೀರಲ್ಲ ಎಲ್ಲರೂ ಕೂಡ ಒಳ್ಳೆ ಕಾರ್ಯವನ್ನ ಮಾಡ್ರಿ ಅಂತ ಹೇಳಿ ಶುಭವನ್ನ ಹಾರೈಸಿ, ದಸರಾ ಕಾರ್ಯಕ್ರಮದೊಳಗನೆ ಪೃಥ್ವಿ ಕತ್ತಿ ಅವರು ಹೇಳಿದ್ರು, ಬಹುಶಃ ಅದೇ ಇನ್ ಐದು ವರ್ಷದ ಹಿಂದೆ ದಸರಾ ಉತ್ಸವದೊಳಗನೆ ಬಂದು ಆಶೀರ್ವಾದವನ್ನು ಪಡೆದಿದ್ರು. ಇವತ್ತಿಬ್ಬರು ಕತ್ತಿ ಮನೆತನ ಮತ್ತು ಪಾಟೀಲ್ ಮನೆತನ, ಬಹುಶಃ ಎರಡು ಅಣ್ಣ ತಮ್ಮ ಇದ್ದ ಹಾಗೆ ಹಾಗೆ ಇವರೆಲ್ಲರೂ ಮುಂದುವರಿಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಎಲ್ಲರಿಗೂ ಶುಭವನ್ನ ಕೋರಿ ಇವತ್ತು ಬೆಳಗಿನಿಂದಲೂ ಕೂಡ ಮಹಾವೀರ್ ನಿಲಜಿಗೆ ಅವರನ್ನ ಸಂಪರ್ಕಿಸಿ ಅವ್ರಿಗೆ ಎಲ್ಲರಿಗೂ ಹೇಳ್ಬೇಕು ಅಂದಾಗ ಅವರು ಸಹ ಪರಿಶ್ರಮ ಪಟ್ಟು ಎಲ್ಲರನ್ನೂ ಕರ್ಕೊಂಡು ಬಂದು ಎಲ್ಲರೂ ಬಂದಿದ್ದೀರಿ. ನಿಮ್ಗೆ ಒಳ್ಳೇದಾಗ್ಲಿ. ಆಯ್ಕೆಯಾಗಿರುವ ಎಲ್ಲರಿಗೂ ಶುಭವನ್ನ ಹಾರೈಸಿ ನಮ್ಮ ಮಾತಿಗೆ ವಿರಾಮ ಕೊಡ್ತಾ ಇದ್ದೇವೆ. ಜೈ ಗುರುಶಾಂತ್.
ನಾವು ಹುಕ್ಕೇರಿ ಹಿರೇಮಠದೊಳಗೆ ಅಜ್ಜಾರ ಸಾನ್ನಿಧ್ಯದೊಳಗೆ ನಮಗೆಲ್ಲರೂ ಸತ್ಕಾರ ಮಾಡಿದ್ರು. ಅದಕ್ಕೆ ಅಜ್ಜಾರಿಗೆ ಮೊದಲು ಮೊದಲಾಗಿ ಧನ್ಯವಾದಗಳು. ನಾ ಈ ಎರಡನೇ ಸಲ ಅಜ್ಜಾರ ಕಡೆ ಈಗ ಈ ಟೈಮ್ ಒಳಗೆ ಸತ್ಕಾರ ಮಾಡಿಸ್ಕೊಂಡು ಎರಡೂ ಟೈಮ್ ಮೋಸ್ಟ್ಲಿ ದಸರಾ ಒಳಗೆ ಮಾಡಿಸ್ಕೊಂಡ್ವಿ. ಯಾಕಂದ್ರೆ ದಸರಾ ಮೋಸ್ಟ್ಲಿ ನಮ್ಮ ಸಂಘ ಬಹಳ ಲಕ್ಕಿ ಐತಿ. ಈ ಎರಡೂ ಸಲ ನಾವು ಇಲ್ಲಿ ಅಜ್ಜಾರ ಕಡೆ ಬಂದು ದಸರಾ ಒಳಗನ ಸತ್ಕಾರ ಮಾಡಿಸ್ತೀವಿ. ವೇದಿಕೆ ನಮ್ಮ ಸಂಘದ ಎಲ್ಲ ಡೈರೆಕ್ಟರ್ಗಳೇ ಹಾಗೂ ಹುಕ್ಕೇರಿ ಗ್ರಾಮದ ಎಲ್ಲ ಹಿರಿಯರೇ, ಗ್ರಾಮಸ್ಥರೇ, ಪತ್ರಕರ್ತರೇ, ಈ ಜಯ ಮೊಟ್ಟ ಮೊದಲನೇದಾಗಿ ರೈತರಿಗೆ, ಸಂಘದ ಸದಸ್ಯರಿಗೆ, ತಾಲೂಕಿನ ಜನತೆಗೆ ನಾವು ಈ ಜಯವನ್ನ ಕೊಡ್ಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ಹಾಗೆ ಎರಡನೇದು ಅಂದ್ರೆ ಇವರು ಉಮೇಶನ ಕತ್ತಿಯವರು, ಉಮೇಶನ ಕತ್ತಿಯವರು, ಎಂ ಬಿ ಪಾಟೀಲ್ ಸಾಹೇಬರು ಹಾಗೂ ನಿತಿನ್ ಕತ್ತಿಯವ್ರಿಗೆ ಈ ಜಯ ಅವರಿಂದ ಆಗಿದೆ. ನಾವು ಅವ್ರ ಜೊತೆ ಅಂದ್ರೆ ನಾವೆಲ್ಲರೂ ಅವ್ರ ಜೊತೆ ನಿಂತಿದ್ವಿ. ಅಲ್ಲಿ ಮೀಟಿಂಗ್ ಹಾಲ್ ಒಳಗಿದ್ದಾಗ ಸಣ್ಣ ಸಾವುಕಾರ ನಿಮರಾಜ್ ಕರೆದ ನಾವೆಲ್ಲರೂ ಇದ್ದು ಇನ್ನೊಂದು ಈ ಸಲ ಒಟ್ಟು ನಿರಂತರ ಜೊತೆ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿದ್ರು. ಅವಾಗ ಮುಂದ್ಸಲ ಈ ಸಲ ಮಾಡೇ ಬಿಡೋಣ ಅಂತ ಮಾತನ್ನ ನಾವು ಎಲ್ಲ ಆಯ್ಕೆಯಾಗಿರುವಂಥ ಎಲ್ಲ ಡೈರೆಕ್ಟರ್ಗಳು ಕೂಡ ನಾವು ಒಪ್ಪಿಗೆ ಕೊಟ್ಟಿದ್ವಿ ಅಲ್ಲೇ. ಸೊ ಈ ಸಲ ನಾವು ಏನ್ ದೊಡ್ಡ ಮಟ್ಟಿಗೆ ಹದಿನೈದು ಸಾವಿರ ಮನಿಗಳೇನದಾವ ಅದಕ್ಕೆ ನಾವು ನಿರಂತರ ಜ್ಯೋತಿಯನ್ನ ಕೊಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಮತ್ತ ಇನ್ನೇನಾದ್ರೂ ಈ ನಮ್ಮ ಸಂಘದಿಂದ ಜನಕ್ಕೆ ಏನಾದ್ರು ಉಪಯೋಗ ಮಾಡುವಂತ ಏನಾದ್ರು ಇದ್ರೂ ಅದನ್ನು ಕೂಡ ನಾವು ಮಾಡ್ತೀವಿ. ಮತ್ತೆ ಅದನ್ನು ಕೂಡ ನಾವು ಈ ಹಿರೇಮಠದ ಏನು ಆವರಣವನ್ನು ನಾವು ಕೂತಿದ್ವಿ, ಅಲ್ಲಿಂದ ನಾನು ಹೇಳ್ತೇನೆ, ನಾವು ಡೆಫಿನೆಟ್ಲಿ ಆಗಿ ಈ ಕಾರ್ಯ ಇಲ್ಲೇ ಮುಗಿಯಲ್ಲ, ಇದು ಪ್ರಾರಂಭ ಅನ್ನುವಂಥ ಮಾತನ್ನೇ ಸಂದರ್ಭ ಹೇಳಕ್ ಬಯಸ್ತೇನೆ. ಹುಕ್ಕೇರಿ ತಾಲೂಕು ಜನತೆಗೆ ಇನ್ ಮುಂದ ನಾವು ಹೆಂಗ್ ಹಿಂದೆ ಹೆಂಗ್ ಸೇವೆ ಮಾಡ್ಕೊತ ಬಂದಿದ್ದು ಅದ ಪ್ರಾಮಾಣಿಕ ಪ್ರಯತ್ನ ಇನ್ನು ಮುಂದೆ ಕೂಡ ಹೊರೆಯತ್ತೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಪ್ರಥಮವಾಗಿ ಶ್ರೀಗಳ ಪಾದಕ್ಕೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಆ, ಗಣ್ಯರೇ, ಏನು ನಾವೇನು ಡೈರೆಕ್ಟರ್ಸ್ ಎಲ್ಲರೂ ಚುನಾಯಿತರಾಗಿ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಇವತ್ತು ಶ್ರೀಗಳು ನಮ್ಮನ್ನು ಎಲ್ಲರನ್ನೂ ಕರೆದು ಒಂದು ಸತ್ಕಾರ ಕಾರ್ಯಕ್ರಮ ಇಟ್ಕೊಂಡಾರ. ಇದು ನಮ್ಮಲ್ಲಿರ್ತಕ್ಕಂಥ ಜನ ಏನು ಭಾ ಇದೆ, ನಮ್ಮಲ್ಲಿ ವಿಶ್ವಾಸ ಒಂದು ಪ್ರೀತಿಯನ್ನು ಇಟ್ಟಾರಲ್ಲ, ಅದು ಮತ್ತೆ ಒಂದು ಜವಾಬ್ದಾರಿ ಹೆಚ್ಚು ಮಾಡ್ದಂಗಾಗೈತಿ ಇವತ್ತು ಸತ್ಕಾರ. ಯಾಕಪ್ಪ ಅಂತಂದ್ರೆ ನೀವು ನೋಡಿರ್ಬೇಕು, ಗಮನಿಸಿರ್ಬೇಕು, ಸುಮಾರಾಗಿ ಒಂದು ಎರಡು ತಿಂಗಳಾಯ್ತು, ಒಂದೂವರೆ ಎರಡು ತಿಂಗಳಾಯ್ತು ನಾವು ಎಲ್ಲಾ ಪ್ರಚಾರದಲ್ಲಿ ತೊಡಗಿಸ್ಕೊಂಡಿದ್ವಿ. ನಮಗ ಈ ತಾಲೂಕಾ ಬಿಟ್ಟು ಹೊರಗಡೆ ಏನೇ ಬಹುಶಃ ನಮ್ಗೆ ಗೊತ್ತಾಗಿರ್ ಗೊತ್ತಾಗಿರ್ಲಿಲ್ಲ ಏನೇನ್ ನಡೆದತ್ತಂತ. ಆದ್ರೆ ಈಗ ಚುನಾವಣೆ ಆದ್ಮೇಲೆ ಎಲ್ಲರೂ ಫೋನ್ ಮಾಡತ್ತಾರ, ಬೆಂಗಳೂರಿಂದ ಫೋನ್ ಮಾಡತ್ತಾವ, ಇಲ್ಲಿ ಉತ್ತರ ಕರ್ನಾಟಕನಾಗ ಎಲ್ಲೆಲ್ಲಿ ಬಿಜಾಪುರ್, ಬಾಗಲಕೋಟ್ ಎಲ್ಲಾರು ಏನಪ್ಪಾ ಅಂತಂದ್ರ ನೀವೇನು ಒಂದು ಯೂಟ್ಯೂಬ್ ಚಾನಲ್ಸ್ ಆಗ್ಲಿ, ಪತ್ರಿಕಾ ಮಾಧ್ಯಮದವ್ರಾಗ್ಲಿ, ಏನ್ ನೀವು ಎಲ್ಲಾ ಕಡೆ ಬ್ರಾಡ್ಕಾಸ್ಟ್ ಮಾಡತ್ತಿದ್ರಲ್ಲ, ಎಲ್ಲಾರು ಎಲ್ಲಾರು ಫಾಲೋ ಮಾಡತ್ತಿದ್ರು. ನಮ್ಗೆ ಗೊತ್ತೇ ಇಲ್ಲ ಅದು ಇಷ್ಟು ದೊಡ್ಡ ನ್ಯೂಸ್ ಆಗೈತಿ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೆದಿತ್ತು ಕೌಂಟಿಂಗ್ ದಿನ ಯಾರು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನೋಡಿಲ್ಲ. ಎಲ್ಲಾರು ಗಮನ ಎಲ್ಲಿತ್ತಪ್ಪ ಅಂತಂದ್ರೆ ಹುಕ್ಕೇರಿ. ಯಾಕೆ ಈ ರೀತಿ ಇತ್ತಂತ ಅಂಶ ಉಳಿಸ್ತೀವಿ ಅಂತ ಹೇಳಿ ಆಲ್ರೆಡಿ ನಿರ್ಣಯ ಮಾಡಿದ್ರು. ಆ ನಿಟ್ಟಿನಲ್ಲಿ ನೀವು ನೋಡಿರಿ, ಮೊನ್ನೆ ಪೋಲಿಂಗ್ ಟೈಮ್ನಾಗ ಸುದಕ್ ನೋಡಿದ್ರಿ ನೀವು ಯಾವ ರೀತಿ ಅವರು ಗೊಂದಲ ಸೃಷ್ಟಿ ಮಾಡಕ್ಕೆ ಪ್ರಯತ್ನ ಮಾಡಿದ್ರು. ಕೌಂಟಿಂಗ್ ನಾಗ ಸುದಕ್ ಬಹಳಷ್ಟು ಮಟ್ಟಿಗೆ ಅವ್ರು ಪ್ರಯತ್ನ ಮಾಡ್ಯಾರ. ನಾ ಎಲ್ಲರಿಗೂ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ಪತ್ರಿಕಾ ಮಾಧ್ಯಮದವ್ರಿಗೆ, ನೀವು ಬಹುಶಃ ಗೊತ್ತಿಲ್ಲ ಯಾವ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಮಾಡಿದ್ರು. ಖರೆ ನಾವು ಎಲ್ಲಾ ಫೇಸ್ ಮಾಡ್ಲಿಕ್ಕೆ ಸಜ್ಜರಾಗಿದ್ವಿ. ಮತ್ತೆ ಅದಕ್ಕಿಂತ ಮುಖ್ಯವಾಗಿ ಅದು ಸಂದರ್ಭ ಬರಲಿಲ್ಲ. ಆಮೇಲೆ ಎಲ್ಲಿ ಉತ್ತರ ಕೊಡ್ಬೇಕಲ್ಲ, ಹೆಂಗ್ ಉತ್ತರ ಕೊಡ್ಬೇಕ, ಅದನ್ನ ಮತದಾನ ಮುಖಾಂತರ ಉತ್ತರ ಕೊಟ್ಟಾರ ಅಂತ ಹೇಳ್ತಾ ಇವತ್ತು ಶ್ರೀಗಳ ನಮ್ಮನ್ನ ಎಲ್ಲಾರು ಏನ್ ಸತ್ಕಾರ ಮಾಡ್ಯಾರಲ್ಲ, ಇದು ನಮ್ಮ ಮೇಲೆ ಇದ್ದಿದ್ದು ಒಂದು ಜವಾಬ್ದಾರಿನೂ ಹೆಚ್ಚೈತಿ. ಅದಕ್ಕೆಲ್ಲಾ ನಿರ್ದೇಶಕ ಮಂಡಳಿ ಪರವಾಗಿ ನಮ್ಮನ್ನ ಇಲ್ಲಿ ಕರೆದಿದ್ದು ಕರೆದು ಒಂದ್ ಏನ್ ಸತ್ಕಾರ ಮಾಡ್ಯಾರ ಅದಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಅವ್ರ ಆಶೀರ್ವಾದ ಸದಾ ನಮ್ಮ ಮೇಲೆ ಇದೇ ರೀತಿ ಇರ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು.
ಹಲೋ, ಈಗ ಪ್ರಥಮವಾಗಿ ಆಡಳಿತ ಮಂಡಳಿಗೆ ಆಯ್ಕೆಯಾದಂತ ಸರ್ವ ಸದಸ್ಯರಿಂದ, ನಿರ್ದೇಶಕರಿಂದ ಪ್ರತಿ ಕತ್ತಿಯವರಿಗೆ ಶ್ರೀ ಪೂಜ್ಯರಿಂದ ಸನ್ಮಾನ. ಮಧುವೀರ ಸಾಗರ್ ಮಹಾದೇವ್ ಬಾಬು ಹಾಗೂ ಸತ್ಯಪ್ಪ ನಾಯ್ಕ್, ಮಂಗಲ್ ಮೂಡಲಗಿ, ಗಜಾನನ್ ಕೊಳವಿ,
ಕೊಳ್ಳಿ
ಸನ್ನಾಯ್ಕ್,
ಅಜ್ಜ
ಬಸವಣ್ಣಿ ಲಂಕಾಪುರ್.
ಅಜ್ಜರ್ ಇಲ್ಲಿ ನೋಡ್ರಿ ಹಂಗೆ.
ರಾಷ್ಟ್ರದ ಏಕೈಕ ಸಂಸ್ಥೆಯಾದಂತ ಸಹಕಾರಿ ತತ್ವದಲ್ಲಿ ವಿದ್ಯುತ್ ಸರಬರಾಜು ಮಾಡ್ತಕ್ಕಂಥ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘಕ್ಕೆ ಐತಿಹಾಸಿಕವಾಗಿ ಗೆಲುವನ್ನು ಸಾಧಿಸಂತ ಹದಿನೈದು ಜನ ನಿರ್ದೇಶಕರಿಗೆ ಹಿರೇಮಠದಿಂದ ಸನ್ಮಾನ ಹಾಗೂ ಸತ್ಕಾರ. ಚಪ್ಪಾಳೆಯಿಂದ ಅವರೆಲ್ಲರನ್ನ ಸ್ವಾಗತಿಸಿ ಸನ್ಮಾನಿಸ್ತಾ ಇದ್ದಾರೆ.
ಇಲ್ಲಿ ನೋಡ್ರಿ ಸರ್, ನೋಡ್ರಿ, ಈ ಕಡೆ ನೋಡ್ರಿ.
ಮುಂದುವರಿಸುವುದರೊಂದಿಗೆ ತಮ್ಮೆಲ್ಲರಿಗೆ ಒಂದು ಜವಾಬ್ದಾರಿಯುತವಾದಂತ ಕೆಲಸವನ್ನು ನಿರ್ವಹಿಸಲಿಕ್ಕೆ ಆಶೀ- ಆಶೀರ್ವಾದ ಮಾಡ್ತಾ ಇದ್ದಾರೆ. ಎಲ್ಲ ಜನರು ತಮ್ಮ ನಿರೀಕ್ಷೆ ಇಟ್ಟಂತೆ ತಮ್ಮೆಲ್ಲರೂ ಅತ್ಯುತ್ತಮವಾದಂತಹ ಸೇವೆಯನ್ನು ಸಲ್ಲಿಸಿ ನಮ್ಮ ಹುಕ್ಕೇರಿ ಭಾಗದ ತಾಲೂಕಿನ ಎಲ್ಲ ಲಂಕೇಂದ್ರ ಲಂಕೆಪೋಲ್.
ಶ್ರೀಗಳಿಂದ ಒಂದು ಸನ್ಮಾನ ಹಾಗೂ ಸತ್ಕಾರ. ಇನ್ನು ಮುಂದೆ ಆಡಳಿತ ಮಂಡಳಿಗೆ ಆಯ್ಕೆಯಾದಂತ ಸರ್ವ ಸದಸ್ಯರಿಂದ ಹಿರೇಮಠದ ಪೂಜಾರಿಯವರಿಗೆ ಸತ್ಕಾರ ಹಾಗೂ ಸನ್ಮಾನ.
ಎಸ್ ಮುಂದೋಡ್ರಿ ಸರ್, ಮುಂದೋಡ್ರಿ. Yes ready, okay.
ಇಲ್ಲ, ನೌಕರಿ ಬಿಟ್ಟು ಮನೆಗೆ ಹೋಗ್ಬೇಕಾಯ್ತು. ನೀವ ಅನ್ಬೇಕ, ಡಾಕ್ಟ್ರ್ ಬಂದು ಹೋಯಪ್ಪ ನಮಸ್ಕಾರ ಮಾಡ್ಬೇಕು, ನಮ್ಮ ಮೊದಲು ಅನ್ಬೇಕು ನೀವು ಅಥವಾ.